ಶಿರಸಿ ನಗರದ 5 ವೃತ್ತದ ಸರ್ಕಾರಿ ಉರ್ದು ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಶಗುಫ್ತಾ ಅಂಜುಮ್ಗೆ 625ಕ್ಕೆ 625 ಅಂಕ ಪಡೆದು ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದಾಳೆ. ಬಿಹಾರ್ ಮೂಲದ ಹಾಲಿ ಇಲ್ಲಿನ ಟಿಪ್ಪು ನಗರದ ಮಹಮ್ಮದ್ ಇಸ್ಲಾಂ ಹಾಗೂ ಸಾಹಿರಾ ಬಾನು ದಂಪತಿಯ ಪುತ್ರಿ ಶಗುಫ್ತಾ ಅಂಜುಮ್ ಟ್ಯೂಷನ್ ಪಡೆಯದೆ ಶಿಕ್ಷಕರು ಹೇಳಿಕೊಟ್ಟ ವಿಷಯವನ್ನ ಅಧ್ಯಯನ ಮಾಡಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದು ಸಾಧನೆ ಮಾಡಿದ್ದಾಳೆ. ಈ ಕುರಿತು ಮಾಧ್ಯಮದವರೊಂದಿಗೆ ಪ್ರತಿಕ್ರಿಯಿಸಿ, ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿರುವುದು ಅತ್ಯಂತ ಖುಷಿ ತಂದಿದೆ. ನನ್ನ ವಿದ್ಯಾಭ್ಯಾಸಕ್ಕೆ ಶಿಕ್ಷಕರು, ಪಾಲಕರು ಬೆಂಬಲವಾಗಿ ನಿಂತಿದ್ದಾರೆ. ಅಂದಿನ ವಿಷಯವನ್ನು ಅಂದೇ ಓದುತ್ತಿದ್ದೆ. ಎಸ್ಎಸ್ಎಲ್ಸಿಯ ಆರಂಭದಲ್ಲಿ 9 ತಾಸು ಓದುತ್ತಿದ್ದೆ. ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳಿನಲ್ಲಿ ಪ್ರತಿನಿತ್ಯ 8 ಗಂಟೆಗಳು ಓದಿರುವುದರಿಂದ ಈ ಸಾಧನೆ ಸಾಧ್ಯವಾಯಿತು ಎಂದು ಸಂತಸ ಹಂಚಿಕೊಂಡಳು.
ಮೊಹಮ್ಮದ್ ಮಜರುಲ್ ಇಸ್ಲಾಂ ಅವರು ಮೌಲ್ವಿ. ನನ್ನ ಅಮ್ಮನ ಹೆಸರು ಸಾಹಿರಾ ಬಾನು. ನಾನು ನನ್ನ ಪ್ರೈಮರಿ ಎಜುಕೇಷನ್ ULPS Tipu Nagar ಸಿರ್ಸಿಯಿಂದ ಮಾಡಿದ್ದೇನೆ. ಆದ ನಂತರ ನಾನು ಬಿಹಾರ್ ಹೋಗಿದ್ದೆ. ಬಿಹಾರ್ನಲ್ಲಿ ನಾನು 6, 7 ಮತ್ತು 8 ಓದಿದ್ದೆ. ಬಿಹಾರ್ನಲ್ಲಿ ಹೋಗಿದ್ದರು ನಮ್ಮ ಟೀಚರ್ ನಮಗೆ ಬಹಳಷ್ಟು ಸಪೋರ್ಟ್ ಮಾಡುತ್ತಿದ್ದರು. ನಮ್ಮ ಪ್ರೈಮರಿ ಟೀಚರ್ ನಾಜಿಮಾ ಟೀಚರ್ ಅವರು ನನಗೆ ಬಹಳಷ್ಟು ಸಪೋರ್ಟ್ ಮಾಡ್ತಾರೆ. ಮತ್ತು ನಮ್ಮ ಬೇರೆ ಟೀಚರ್ಗಳು ದಾಖಿಲಾ ಟೀಚರ್ ಮತ್ತು ಸುರೇಖಾ ಟೀಚರ್ ಅವರು ನನಗೆ ಬಹಳಷ್ಟು ಸಪೋರ್ಟ್ ಮಾಡಿದ್ದರು. ಬಿಹಾರಿಂದ ವಾಪಸ್ ಬಂದಾಗ ನಾನು ಇಲ್ಲಿ ಅಡ್ಮಿಷನ್ ತಗೊಂಡಿದ್ದೆ ನೈನ್ತ್ನಲ್ಲಿ. ನಾನು ಅಡ್ಮಿಷನ್ ತಗೊಂಡಿಗೆ ಬಂದಾಗ ನಮ್ಮ ಟೀಚರ್ಸ್ ನಮಗೆ ಬಹಳಷ್ಟು ಸಪೋರ್ಟ್ ಮಾಡಿದ್ದರು. ನಮ್ಮ ಟೀಚರ್ಸ್ ಅಂದರೆ ನಮ್ಮ maths teacher Krishna sir, science teacher Shagufta teacher, social teacher, social Urdu teacher Sajida teacher ಮತ್ತು ನಮ್ಮ ಕ್ಲಾಸ್ ಟೀಚರ್ ಅವರು ನನಗೆ ಬಹಳಷ್ಟು ಪ್ರೀತಿ ಮಾಡ್ತಾರೆ. ಶೋಭಾ ಟೀಚರ್ ಅವರು ನನಗೆ ಬಹಳಷ್ಟು ಸಪೋರ್ಟ್ ಮಾಡಿದ್ದರು. ಆದರೆ ನನಗೆ ಕನ್ನಡ ಕಲಿಸಿದ್ದವರು ಕಲ್ಪನಾ ಮಿಸ್. ನನಗೆ ಕನ್ನಡ ಬಹಳಷ್ಟು ಬರ್ತಿತ್ತು 1ರಿಂದ 5 ತನಕ. ಆದರೆ ನನಗೆ ಕನ್ನಡ ಮಾತಾಡಲಿಕ್ಕೆ ಬರ್ತಾ ಇಲ್ಲ. ಇಲ್ಲಿ ಬಂದಾಗ ಕಲ್ಪನಾ ಟೀಚರ್ ನನಗೆ ಕನ್ನಡ ಮಾತಾಡಲಿಕ್ಕೆ ಕಲಿಸಿದ್ದರು. ನಮ್ಮ HM Shri Anand Kovar ಅವರು ನನಗೆ ಬಹಳಷ್ಟು ಸಪೋರ್ಟ್ ಮಾಡ್ತಾರೆ. ಎಲ್ಲ ಕಾರ್ಯಗಳಲ್ಲಿ ನನಗೆ ಅವರು ಸಪೋರ್ಟ್ ಮಾಡ್ತಾರೆ. ಆದ ನಂತರ ನಮ್ಮ ಟೀಚರ್ಸ್ ನನಗೆ ಬಹಳಷ್ಟು ಸಪೋರ್ಟ್ ಮಾಡ್ತಾರೆ. ಮತ್ತು ನಾನು ಸ್ಟಡಿಯನ್ನು ಒಂದು ದಿವಸದಲ್ಲಿ 2-3 ತಾಸು ಓದ್ತಾ ಇದ್ದೆ ಫಸ್ಟ್ನಲ್ಲಿ. ಆದ ನಂತರ ನಾನು ಡಿಸೆಂಬರ್, ಜನವರಿ, ಫೆಬ್ರವರಿ ಮತ್ತು ಮಾರ್ಚ್ 7 ಟು 8 ಅವರ್ ನಾನು ಓದಿದ್ದೆ. ನಾನು ಯಾವಾಗೂ ಸ್ಟ್ರೆಸ್ ತಗೊಂಡಿಲ್ಲ. ಆದರೆ ನಮ್ಮ ಟೀಚರ್ಸ್ ನನಗೆ ಬಹಳಷ್ಟು ಸಪೋರ್ಟ್ ಮಾಡಿದ್ದರು. ರಂಜಾನ್ನಲ್ಲಿ ಆ ಮಂತ್ನಲ್ಲಿ ಎಷ್ಟು ಉಪವಾಸ ನಮ್ಮ ಟೀಚರ್ಗಳು ಉಪವಾಸ ಇರುತ್ತಿದ್ದರು, ಆದರೆ ಅವರು ನಮಗೆ ಸಪೋರ್ಟ್ ಮಾಡಿದ್ದರು. ರಾತ್ರಿ 8 ಗಂಟೆ ತನಕ ಅವರು ನಮಗೆ ಓದುತ್ತಿದ್ದರು. ಅವರು ನಮ್ಮ ಶಾಲೆಗೆ ಬರುತ್ತಿದ್ದರು. ನಮ್ಮ ಟೀಚರ್ಸ್ ನಮಗೆ ಬಹಳಷ್ಟು ಸಪೋರ್ಟ್ ಮಾಡ್ತಾರೆ.
ಇನ್ನು ವಿದ್ಯಾರ್ಥಿನಿಯ ಈ ಸಾಧನೆಗೆ ಉಪ ವಿಭಾಗಾಧಿಕಾರಿ ಕಾವ್ಯಾರಾಣಿ, ಬಿಇಒ ನಾಗರಾಜ ನಾಯ್ಕ್, ಮುಖ್ಯಾಧ್ಯಾಪಕ ಆನಂದ್ ಕೋರ್ವರ್, ಶಿಕ್ಷಣಾಧಿಕಾರಿ ಬಿವಿ ಗಣೇಶ್ ಇನ್ನಿತರರು ಅಭಿನಂದನೆ ಸಲ್ಲಿಸಿದರು.
2024-25ನೇ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ sirsi ತಾಲೂಕಿಗೆ ಮೊದಲ ರ್ಯಾಂಕ್ ಬಂದಂತಹ ಸರ್ಕಾರಿ ಉರ್ದು ಪ್ರೌಢಶಾಲೆಯ ವಿದ್ಯಾರ್ಥಿನಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ತಾಲೂಕಿನಲ್ಲಿ ಈಗಾಗಲೇ ಪ್ರತಿ ವರ್ಷವೂ ಕೂಡ ರ್ಯಾಂಕ್ಗಳು ಬರ್ತಾ ಇದ್ದರೂ ಕೂಡ ಉರ್ದು ಪ್ರೌಢಶಾಲೆಗೆ ಇವತ್ತು ಬಂದಿರೋದು ತುಂಬ ಹೆಮ್ಮೆಯ ವಿಷಯ. ಹಾಗಾಗಿ ಈ ಸಂದರ್ಭದಲ್ಲಿ ಶಾಲೆಯ ವಿದ್ಯಾರ್ಥಿನಿ ಹಾಗೂ ಎಲ್ಲ ಶಿಕ್ಷಕರನ್ನ, ಮುಖ್ಯ ಶಿಕ್ಷಕರನ್ನು, SDMC ಅವರನ್ನು ನಮ್ಮ ತಾಲೂಕಿನ ಪರವಾಗಿ ತುಂಬು ಹೃದಯದಿಂದ ಅವರಿಗೆ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. Thank you.
Nudisiri news desk, Sirsi.